ಶಾಂತಿ ಶಾಂತಿ.
ನಮ್ಮ ಮಾತೆರ್ಲ ಮಾತಾ ಕೋಡ್ಲ ಪನ್ಪ ಭಾರತ ಪಂಡಂಡ ವೈವಿಧ್ಯತೆ ಏಕತೆ ಉಪ್ಪುನು. ಐಟ್ಲ ನಮ್ಮ ತುಳುನಾಡು ಪಂಡಂಡ ನಮ್ಮ ಬೇತೆ ಬೇತೆ ಜಾತಿ ಧರ್ಮ ಒಂದೇನು ಪೂರ ಪಣಂದಲ್ಲ ನಮ್ಮ ಒಟ್ಟೊಟ್ಟಿಗೂ ಅನ್ಯೋನ್ಯವಾದ ಬಾಳು ನಂಚಿನ ಇಂಚಿನ ಒಂದಿಟ್ಟೆ ಇನಿ ದೀಪಾವಳಿ ಪರ್ಬ ಪಂಡ ಹಿಂದೂ ಹಿಂದೂ ನಗರಿಗೆ ಬಾರಿ ಮಲ್ಲ ಪರ್ಬ ದೀಪಾವಳಿ ಪರ್ಬ. ಈ ದೀಪಾವಳಿ ಪರ್ಬನ ಇನಿ ನಮ್ಮ ಖಾಲಿ ಹಿಂದೂ ನಗರು ಮಾತ್ರ ಅತ್ತು ದೇಶಡು ವಿದೇಶಡು ಜಗತ್ತಿನ ಮಾತ ಕೊಡ್ಲ ದೀಪಾವಳಿನ ಆಚರಣೆ ಬಾರಿ ಸಂಭ್ರಮಡು ನಮ್ಮ ಮಲ್ತ. ಇಂಚೊಪ್ಪುನಾಗ ನಂಗೆ ನಮ್ಮೊಟ್ಟಿಗೆ ಉಪ್ಪುನ ಒಂಜಿ ಜವನೆ ಬಹುಶಃ ದೇವೆರ್ನ ಆಶೀರ್ವಾದ ಮಸ್ತ್ ಉಂಡು. ಬಡತನಡು ಪುಟ್ಟದು ಬತ್ತದಿಲ್ಲ ಬಂಗ ಬತ್ತದ ಆ ದೇವರನ್ನ ಅನುಗ್ರಹ ಇನಿ ಒಂಜಿ ಎಡ್ಡೆ ಒಂಜಿ ಸಮಾಜದ ಒಂಜಿ ಎಡ್ಡೆ ವ್ಯಕ್ತಿಯಾದ ಜನಕಲ್ನ ಕಷ್ಟ ಸುಖಕ್ಕೂ ಸ್ಪಂದಿಸ ಒಂದು ಇನಿ ಜನಕಲ್ನ ನಡುಟುಪ್ಪುನ ಒಂಜಿ ಯುವ ನಾಯಕ ಏರಿಕೆಂಡ ಅವು ನಮ್ಮ ಇನಾಯತ್ ಅಲಿ.
ಇನಿ ಇನಾಯತ್ ಅಲಿನ ನೇತೃತ್ವಡು ಮೂಲೊಂಜಿ ನಮ್ಮ ದೀಪಾವಳಿ ಪರ್ಬದ ಸಂಭ್ರಮಾಚರಣೆ ನಮ್ಮ ಮಾತ ಉಲ್ಲ. ಈ ಕಾರ್ಯಕ್ರಮದ ವೇದಿಕೆಡೆ ಮಸ್ತ್ ಜನ ಗಣ್ಯರುಲ್ಲೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜೋಕ್ಲೆಗ್ಲ ಬೇತೆ ಬೇತೆ ಕಾರ್ಯಕ್ರಮಗಳನ್ನು ಕೂಡ ಮಲ್ತದೆ. ಇತ್ತೆ ಸಭಾ ವೇದಿಕೆ ಕಾರ್ಯಕ್ರಮಡು ನಮ್ಮ ಉಲ್ಲ. ವೇದಿಕೆ ಪುನಃ ಮಾತ ಗೌರವಾನ್ವಿತ ಗಣ್ಯರಿಗೆ ತರತಕ್ಕದ್ದು ವಂದಿಸ ಒಂದು ವೇದಿಕೆದ ದುಂಬುಪ್ಪುನ ಎನ್ನ ಮಾತ ಸಹೋದರ ಸಹೋದರಿನಗ್ಲೆಗ್ಲ ವಂದಿಸ ಒಂದು. ಇನಿ ನಂಕವೆ ಮಾತೆಗ್ಲ ಸಂತೋಷ ದಾದ ಅಂದ್ಕೆಂಡೆ ಎಕಡೆ ಪಂಡ್ಲೆಕ್ಕ ದೀಪಾವಳಿದ ಪರ್ಬಡು ನಮ್ಮ ಮಾತೆರ್ಲ ಇನಿ ಜಾತಿ ಧರ್ಮ ಒಂದೇನು ಮೀರಿದ ನಮ್ಮ ನೆಟ್ಟು ಒಂದು ಒಟ್ಟಾತ. ಒಂದು ನಮ್ಮ ತುಳುನಾಡದ ಸಂಸ್ಕೃತಿ. ತುಳುನಾಡು ಎಂಚ ಇತ್ತಂಡೆ ಎಂಚ ಉಪ್ಪೊಡು ಪಂಡ ಇಂಚ ಉಪ್ಪೊಡು ಒಂದು. ಅವು ಹೂವೇ ಪರ್ಬ ಆವಡೆ, ದೀಪಾವಳಿ ಆವಡೆ, ಕ್ರಿಸ್ಮಸ್ ಆವಡೆ, ಈದ್ ಆವಡೆ, ಇಂಚ ಮಾತೆಲ್ಲ ನಮ್ಮ ಒಟ್ಟಾದ ಕುಲ್ಲದ ಒಂದೇನ ಸಂಭ್ರಮ ಮಲ್ತಂದು ಪರಸ್ಪರ ಗೌರವ ಕೊರ್ದು ಬಾಳಂಡ ನೆತ್ತಾತ ಮಲ್ಲ ನೆತ್ತಾತ ಪೊರ್ಲು ಬೇತೆ ಓವ್ಲ ಇಜ್ಜಿ, ನೆಡ್ತು ಮಿತ್ತಿದ ಸ್ವರ್ಗಲ ಓವ ಇಲ್ಲ ಇಜ್ಜಿ ಎಂದು ಪಂದು ನಮ್ಮ ಮಾತೆಲ್ಲ ಎನ್ನೋಡು. ಇನಿ ಇಂಚಿನ ಒಂಜಿ ಕಾರ್ಯಕ್ರಮ ಮಲ್ಪರೆ ನಂಕನಟೆ ನೆತ್ತ ಕೇಂದ್ರ ಬಿಂದು ಏರಿಂದು ಕೇಂಡ ಇನಾಯತ್ ಅಲಿ. ಆ ನಮ್ಮ ಮನಸ್ಸು ಎಡ್ಡೆ ಉಂಡು. ಎನ್ನ ಎನ್ನ ಕೈತಳ್ಳು ಉಪ್ಪುನ ಜನಕ್ಕುಲು ನಮ್ಮ ಸುತ್ತಮುತ್ತ ಜನಕ್ಲೇನೆ ನಮ್ಮ ಆಗ್ಲೇಗೆ ಪ್ರೀತಿ ವಿಶ್ವಾಸನು ಪಟ್ಟೋಡು, ನಮ್ಮ ಮಾತೆಲ್ಲ ಒಟ್ಟಾದ ಉಪ್ಪೋಡು ಪನ್ಪುನ ಒಂಜಿ ಎಡ್ಡೆ ಮನಸ್ಸು ಅರೆಗಿತ್ತುಂಡು. ಅಂಚಾದ ಈ ಕಾರ್ಯಕ್ರಮನ ಬಾರಿ ಖುಷಿಟ್ ಆರು ಆಯೋಜನೆ ಮಲ್ತೇರೆ. ಬಹುಶಃ ಈ ಕಾರ್ಯಕ್ರಮ ಆಯೋಜನೆ ಮಲ್ಪನ ಆರ್ನ ಇಂಟ್ರೆಸ್ಟ್ ಎಂಚ ಇತ್ತಿನ ಕೇಂಡ ಇನಿ ನೆಟೆ ಸಾಧಾರಣ ದೀಪಾವಳಿದ ಒಂಜಿ ವಾರ ದುಂಬೆ ಶುರು ಮಲ್ತಿತ್ತೇರೆ ನಮ್ಮ ನೆಟೆದ ಮುಖಂಡರ್ನಕುಲು. ಇಂಚೆ ಇಂಚ ಇನಾಯತ್ ಅಲಿ ಸರ್ ದೀಪಾವಳಿ ಸಂಭ್ರಮೋತ್ಸವ ಬಾರಿ ಪೊರ್ಲುಡು ಮಲ್ಪೊಡು ಒಂದು ಪಂತೇರು ಸರ್, ಎಂಕುಲು ಕಾರ್ಯಕ್ರಮ ಮಲ್ಪುವ ಈರ್ಲ ಬರಡು ಒಂದು ಪಂದಿತ್ತೇರು. ಖಂಡಿತವಾದ್ಲ ಖುಷಿ ಅಂಡ್ ಇನಿ ನಮ್ಮ ಮಾತೆಲ್ಲ ಇಲ್ಲಡೆ ನಮ್ಮ ಪರ್ಬವನ್ನು ಆಚರಿಸವ.
ದೀಪಾವಳಿ ಬಂದಾಗ ದೀಪನ ಪ್ರಜ್ವಲ ಮಲ್ತದ್ದು ನಮ್ಮ ಉಲಾಯ ಒಂಜಿ ಜ್ಯೋತಿ ಉಂದಾವಡು ಅವು ದೀಪಾವಳಿ. ಒಂಜಿ ಕತ್ತಲೆನ್ ಮೀರ್ದು ದೀಪ ನಮ್ಮ ಉಲಾಯಿಡ್ದು ಬರೋಡು ಅವು ದೀಪಾವಳಿ. ಅವೇನು ಮಲ್ತಿನ ಉತ್ಸವನು ಇನಾಯತಲ್ಲಿ ಒಂಜಿ ಈ ಕ್ಷೇತ್ರಕ್ಕೆ ಮಲ್ತೇರು ಅರೆಗೆ ಎನ್ನ ಹೃದಯಪೂರ್ವಕ ಧನ್ಯವಾದ. ಫಸ್ಟ್ ಸುರುಕಾದ್ ಮಲ್ಲ ಆರ್ ಬೇತೆ ಜಾತಿದ ಇತ್ತದಲ್ಲ ನಮ್ಮ ಭಾರತದ ಸಂಸ್ಕೃತಿನ ಎದುರು ಎಂಚ ಕೊನೋಡು ಒಟ್ಟಾದ್.
ನಂಚಿನ ಈ ಸೌಹಾರ್ದ ದೀಪಾವಳಿದ ವೇದಿಕೆಡುಪ್ಪುನ ಮಾತ ಗಣ್ಯರ್ನಕಲೆ ಅಂಚನೆ ವೇದಿಕೆದ ಮುಂಭಾಗಡುಪ್ಪುನ ಮಾತಾ ಬಂಧುಲೆ, ಇನಿ ಈ ದೀಪಾವಳಿದ ಶುಭ ಸಂದರ್ಭಡ್ ಇನಾಯತಲ್ಲಿ ಅಭಿಮಾನಿ ಬಳಗದ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮನ ಆಯೋಜನೆ ಮಲ್ದೆ. ಇನಿ ಇನಾಯತಲ್ಲಿ ಅಭಿಮಾನಿ ಬಳಗ ಆಯೋಜನೆ ಮಲ್ದೆ ಈ ಕಾರ್ಯಕ್ರಮದ ವೇದಿಕೆ ಎಂದು ನಾನೇ ಗೊತ್ತಾಪ. ಒಂದು ಸರ್ವಧರ್ಮದ ಬಂಧುಲು ಆಚರಣೆ ಮಲ್ಪಂಚಿನ ದೀಪಾವಳಿ. ಪದ್ಮರಾಜನ್ಯ ಪಲ್ಲೆಕ್ಕನೆ ಈ ಭಾರತ ದೇಶ ಪಂಡ ಅವು ವಿವಿಧತೆ ಏಕತೆ ಉಪ್ಪುನಂಚಿನ ದೇಶ. ಮುಲ್ಪ ಮಾತ್ರ ಬಂಧುಲ ನಮ್ಮ ಮೆಕ್ಕೆ ಪಡೆಲಕ್ಕ ಬದುಕುನಂಚಿನ ಸಂದರ್ಭ. ಇನಿ ಎಂಚಿನ ಈ ಕಾರ್ಯಕ್ರಮನ ಆಯೋಜನೆ ಮಲ್ದರ ನೆಕ್ ಇನಾಯತಲ್ಲಿನ ಹೃದಯ ವಿಶಾಲ್ಯತೆ ಮಲ್ಲ ದೆತ್ತು ತೋಜು ನೆಟ್ಟು ದಾಯಬನ್ ಬಂಡ ಒಂಜಿ ಪಾತ್ರೆ ಉಂಡು, ದೀಪದಿಂದ ದೀಪವ ಹಚ್ಚಬೇಕು ಪ್ರೀತಿಯ ಅಂದು. ದೀಪ ಎಂಚಂದು ಬಂಡ ಒಂಜಿ ದೀಪ ಪೊತ್ತೊಂದಿತ್ತುಂಡ ಅವು ಐತಾತ್ಗೆ ಪೊತ್ತೊಂದು ಪುಡು. ಆ ಒಂಜಿ ದೀಪನ್ ಪತ್ತೊಂದು ಏತೋ ನೂದು ಸಾರ ಲಕ್ಷಗಟ್ಟಲೆ ದೀಪನ್ ಪೊತ್ತಾಯರ ಅವಕಾಶ ಉಂಟು. ಆ ಒಂಜಿ ದೀಪ ಹೊಡಿತಿನ ಬೆಳಕರ್ದು ಆ ಲಕ್ಷ ದೀಪ ಬೆಳಕಿಂದ ಇಡೀ ಜಗತ್ತೇ ಬೊಲ್ಬಾಪುನಂಚಿನ ಒಂಜಿ ಅವಕಾಶ ಉಂಡು. ಆಂಡಲ ಆ ಕೆಲವು ದೀಪ ಅಂಚ ಪೊತ್ತುಜಿ, ಒಂಜೇ ಪೊತ್ತುದು ಖಾಲಿ ಐತ ಸುತ್ತ ಎತ್ತಿನಕ್ಲೆ ಮಾತ್ರ ಬೊಲ್ಪಾಪುಂಡು. ಆಂಡ ಇನಾಯತಾಲಿ ಇನಿ ಅಂಚತ್ತು ಆರು ಆರು ಅಲ್ಪ ಆರು ಬೆಳಕು ದೊಟ್ಟಿಗೆ ಎನ್ನ ಒಟ್ಟಿಗೆ ತಿನ್ನಕುಲ್ಲ ಎಡ್ಡೆ ಬನ್ನ ವಿಶಾಲ ಮನಸ್ಸಿನ ಹತ್ರ ಇಂಚಿನ ಒಂಜಿ ಕಾರ್ಯಕ್ರಮನ ಆಯೋಜನೆ ಮಲ್ದೇರು. ಅರ್ನ ಹೃದಯ ವೈಶಾಲ್ಯತೆಗೆ ನಮ್ಮ ಮಾತಿರಲ್ಲ.
ವಾರ್ಡ್ ಸಮಿತಿಯ ಮೀಟಿಂಗ್ ಬಂದಿದ್ದೇವೆ. ಆಗ ಕೇಶವ ಸನಿಲ್ರು ಹಾಗೂ ಉದಯ ಟೈಲರ್, ನಮ್ಮ ಪಾಂಡುರಂಗ ಕುಕ್ಕೇಂದ್ರ ಮತ್ತು ನಮ್ಮ ಅಧ್ಯಕ್ಷರಾದ ಪುರುಷೋತ್ತಮ ಮಿತ್ರಾಪುರವರು ಹೇಳಿದರು, ಇಲ್ಲಿ ಕಲ್ಗಂಡ ಅಂತ ಒಂದು ಗ್ರೌಂಡ್ ಇದೆ, ಇದು ಉದ್ಯಾನವನ, ಇದು ಇನ್ನೂ ಡೆವಲಪ್ ಆಗಬೇಕು, ಇಲ್ಲಿ ಒಂದು ದೊಡ್ಡ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ. ಖಂಡಿತವಾಗಿಯೂ ನೀವೆಲ್ಲ ಕಾರ್ಯಕ್ರಮ ಮಾಡಿದ್ರೆ ನಾನು ನಿಮ್ಮ ಜೊತೆಗಿದ್ದೇನೆ ಎಂಬ ಮಾತು ಹೇಳಿದ್ದೆ. ಆದರೆ ನಮ್ಮ ಇಲ್ಲಿಯ ನಮ್ಮ ಚಂದ್ರಹಾಸ್ ಪೂಜಾರಿ ಇವರೆಲ್ಲ ಸೇರಿ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ತಾರೆ ಅಂತ ನಾನು ಎನಿಸಿರಲಿಲ್ಲ. ಖಂಡಿತವಾಗಿಯೂ ನಿಮ್ಮ ಈ ನಿಮ್ಮೆಲ್ಲ ತಂಡದಕ್ಕೆ ನನಗೆಲ್ಲ ಯಾರೆಲ್ಲ ಹೇಳಿದ್ರು, ನೀವೆಲ್ಲರೂ ಸೇರಿ ಕಾರ್ಯಕರ್ತರು ಇಷ್ಟೊಂದು ರಾತ್ರಿ ಆದರೂ ಕೂಡ 3-4 ಗಂಟೆ ಕಾರ್ಯಕ್ರಮ ಶುರುವಾಗಿದೆ. ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪಟಾಕಿ ಸಿಡಿಯುವುದು ಇರ್ಬೋದು, ಎಲ್ಲ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಿದ್ದೀರಿ. ಅದಕ್ಕಾಗಿ ನಿಮಗೆ ಮೊದಲನೇದಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮ ನಾವು ಈಗಾಗಲೇ ಗೋಪೂಜೆಯನ್ನು ಮಾಡಿ ಸ್ಟಾರ್ಟ್ ಮಾಡಿದ್ದೇವೆ. ನಾನು ಕೂಡ ಸಣ್ಣವನಿರುವಾಗ ನಾನು 4 ಗೋ ಸಾಕ್ತಾ ಇದ್ದೆ. ಸಣ್ಣವನಿರುವಾಗ ಮನೆಯಲ್ಲಿ ಧೈರ್ಯ ಊಟಕ್ಕೆ ಏನು ತೊಂದರೆ ಇರಲಿಲ್ಲ. ಆದರೂ ಒಂದು ನಮಗೆ ಸಣ್ಣದಿರುವಾಗಲೇ ಒಂದು ಕೃಷಿಯ ಬಗ್ಗೆ ದೊಡ್ಡ ಒಂದು ಆಸಕ್ತಿ. ಈಗಲೂ ಕೂಡ ನಮ್ಮ ಇದರಲ್ಲಿ 110 ಹಸು ಸಾಕ್ತಾ ಇದ್ದೇನೆ, 1000 ಕುರಿ ಸಾಕ್ತಾ ಇದ್ದೇನೆ.
ಹಾಗಂತ ಹೇಳಿದರೆ ನಮ್ಮ ಒಂದು ನಮ್ಮೆಲ್ಲ ನಮ್ಮ ಬ್ರದರ್ಸ್ ಎಲ್ಲ ಒಟ್ಟಿಗೆ ಸೇರಿ ಒಂದು ನಮಗೊಂದು ಹವ್ಯಾಸ ಅದು, ಕೃಷಿಯಲ್ಲಿ ಇದು ಮಾಡೋದಂತ, ಕೆಲಸ ಮಾಡೋದಂತ. ಇವತ್ತು ಗೋಪೂಜೆ ಮಾಡುವಾಗ ನನಗೆ ಕೂಡ ಒಂದು ಹೃದಯ ತುಂಬಿ ಬಂತು. ಸಣ್ಣದಿರುವಾಗ 4 ಹಸು ಸಾಕಿ ಅದರ ಹಾಲನ್ನು ತಗೊಂಡೋಗಿ ಒಂದು ಭಾರಿ ಖುಷಿ ಆಗ್ತಾ ಇತ್ತು. ಹೊಟ್ಟೆ ಕಮ್ಮಿ ಇಲ್ಲದಿದ್ರು ಒಂದು ಕೆಲಸ ಮಾಡಬೇಕು ಅಂತ, ಯಾವುದೊಂದು ಕೆಲಸ ಮಾಡಬೇಕಂತ ಒಂದು ರೀತಿಯಲ್ಲಿ ನಾವೆಲ್ಲ ಒಬ್ಬ ಒಂದು ಬದುಕಿಕೊಂಡು ಬಂದವರು. ಅದೇ ರೀತಿ ನನ್ನ ಒಂದು ಹಿನ್ನೆಲೆ ನೋಡಿದರೆ ನಮ್ಮ ಮನೆ ಇರುವುದು ಮುಲ್ಕಿಯ ಕೊಲ್ಚಿಗಮ್ಲ ಅಂತ. ಅಲ್ಲಿ ಏನಂತ ಹೇಳಿದರೆ ನನ್ನ ಒಂದೇ ಮನೆ ಈಗ ಮುಸ್ಲಿಂ, ಬಾಕಿ ಎಲ್ಲ ಬಿಲ್ಲವಾಸ್ ಜಾಸ್ತಿ ಇರ್ತಾರೆ. ಅದರ ಪಕ್ಕ ಒಂದು ಬಂಟ್ಸ್ ಮನೆ, ಒಂದು ಕ್ರಿಶ್ಚಿಯನ್, ಒಂದು ಮೊಗವೀರ್ಸ್, ಈ ಥರ ಎಲ್ಲರೂ ಸೇರಿ ನನ್ನ ಒಂದೇ ಮುಸ್ಲಿಂ ಮನೆ ಇರೋದು. ನಾವೆಲ್ಲ ಒಂದು ಅನ್ಯೋನ್ಯವಾಗಿ ಇರುವಂಥ ಒಂದು ಜಾಗ. ಅಲ್ಲಿ ಹಬ್ಬ ಅಂತ ಹೇಳಿದರೆ ನಮ್ಮ ಈದ್ ಬಂದರೆ ಎಲ್ಲ ಹಿಂದೂಸ್ ನಾವೆಲ್ಲ ಒಟ್ಟಿಗೆ ಸೇರಿ ಮಾಡ್ತೇವೆ. ಅಲ್ಲಿ ಜಾರಂದಾಯ ದೇವಸ್ಥಾನದಲ್ಲಿ ಕಾರ್ಯಕ್ರಮ ಇದ್ದರೆ ನಾವೆಲ್ಲ ಅಲ್ಲಿಗೆ ಹೋಗ್ತೇವೆ. ಅದೇ ರೀತಿ ಎಲ್ಲ ಕಾರ್ಯಕ್ರಮದಲ್ಲಿ ನಾವು ಒಂದು ಅನ್ಯೋನ್ಯವಾಗಿ ಬೆಳೆದುಕೊಂಡು ಬಂದವರು ಸಣ್ಣದಿಂದಲೇ. ಹಾಗಾಗಿ ಇವತ್ತು ವಸುದೈವ ಕುಟುಂಬಕಂ ಎಂಬ ಮಾತಿನಂತೆ ಎಲ್ಲರೂ ನಮ್ಮೆಲ್ಲ ನಾಯಕರ ನೇತೃತ್ವದಲ್ಲಿ ಇವತ್ತು ಒಂದು ಉತ್ತಮವಾದ ಕಾರ್ಯಕ್ರಮ, ಎಲ್ಲ ಜಾತಿ ಮತ ಪಂಥದವರನ್ನು ಎಲ್ಲ ಪಕ್ಷಭೇದವನ್ನು ಮರೆತು ಒಟ್ಟಿಗೆ ಸೇರಿ ಇವತ್ತು ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಇದಕ್ಕಾಗಿ ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ತಾ, ದೀಪಾವಳಿ ಅಂತ ಹೇಳಿದರೆ ಬರೇ ದೀಪವನ್ನು ಹಚ್ಚಿ ನಾವು ಕತ್ತಲೆಯನ್ನು ಹೋಗಿಸುವಂಥದ್ದೇ ಅಲ್ಲ, ಅದಕ್ಕೆ ಸೀಮಿತವಲ್ಲ. ದೀಪಾವಳಿ ಅಂತ ಹೇಳಿದರೆ ಭ್ರಷ್ಟತೆಯನ್ನು ತೊಲಗಿಸಿ ಒಂದು ಪ್ರಾಮಾಣಿಕತೆಯನ್ನು ತರುವಂತಹ ಕೆಲಸ, ದುಷ್ಟತೆಯನ್ನು ತೊಲಗಿಸಿ ಶಿಷ್ಟತೆಯನ್ನು ತರುವಂತಹ ಕೆಲಸವನ್ನು ದೀಪಾವಳಿಯ ಮೂಲಕ ಮಾಡಬೇಕೆಂಬ ನಿಟ್ಟಿನಲ್ಲಿ ಈ ಊರಿನಲ್ಲಿ ದೀಪಾವಳಿಯ ನಾವೀಗ ಈ ಥರ ಒಂದು ಮಾಡಿದಂಥ ಕಾರ್ಯಕ್ರಮದ ಮೂಲಕ ಈ ಊರಲ್ಲಿ ನಮ್ಮ ಒಂದು ಸೌಹಾರ್ದ ವಾತಾವರಣ ಬರಲಿ, ಈ ಊರಿಗೆ ಶಾಂತಿ ಸಮೃದ್ಧಿ ಬೆಳಗಲಿ ಎಂಬ ಸಂದೇಶವನ್ನು ಕೂಡ ಹೇಳುತ್ತಾ.